ಸಿದ್ದರಾಮಯ್ಯ ಅವರು ಮಾಡಿರುವಂತ ಸಾಧನೆಯ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಸುದೀರ್ಘ ಅವಧಿಯ ಮುಖ್ಯಮಂತ್ರಿಯಾಗಿ ಅವರು ಬರೆದಿರುವಂತ ಸಾಧನೆಯ ಬಗ್ಗೆ ನಾನು ಮಹೇಶ್ ಅವರನ್ನ, ನಾನು ನಿಮ್ಗೆ ಸಾಕಷ್ಟು ಅವಕಾಶ ಕೊಟ್ಟೆ. ಮಹೇಶ್ ಅವರೇ, ನಾಗರಾಜ್ ಯಾದವ್ ಅವರು ಹೇಳಿರೋದು ಅವರ ಮೊದಲ ಅವಧಿಯಲ್ಲಿ ಕೊಟ್ಟಂತ ಭರವಸೆಗಳನ್ನ ಈಡೇರಿಸಿದ್ದಾರೆ, ಸಾಮಾಜಿಕ ನ್ಯಾಯಕ್ಕೆ ಪೂರಕವಾಗಿ ಕೆಲಸ ಮಾಡಿದ್ದಾರೆ.
ನನಗೆ 30 ಸೆಕೆಂಡ್ ಕೊಡಿ ಸರ್. ಸರ್, ನನ್ನ ಟೈಮ್ ಕಿತ್ಕೊಂಡಿದ್ದಾರೆ ಅವ್ರು, ನಾನು ಅವ್ರನ್ನ ಮಾತಾಡೋಕೆ ಬಿಡಲ್ಲ.
ಈ ಅವಧಿಯಲ್ಲಿ ಗ್ಯಾರಂಟಿಯನ್ನು ಜಾರಿ ಮಾಡುವಂತ ವಿಚಾರದಲ್ಲಿ ನಿಮ್ಮ ಅಪಸ್ವರಗಳಿತ್ತು, ಇದನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ರೀತಿಯಲ್ಲಿ ನೀವು ಮಾತನಾಡಿದ್ರಿ. ಅದರ ಹೊರತಾಗಿಯೂ ಕೂಡ ಗ್ಯಾರಂಟಿ ಇಂಪ್ಲಿಮೆಂಟೇಷನ್ ಆಗಿದೆ. ಇದನ್ನು ಸಾಧನೆ ಅನ್ನೋದೇ ಮತ್ತೆ ಇನ್ನೇನು ಅಂತ ಹೇಳೋದಕ್ಕೆ ಸಾಧ್ಯ ಇದೆ?
ನೋಡಿ, ನನಗೆ ಮೈಸೂರಿನವರು ಅನ್ನೋಂಥ ಅಭಿಮಾನ ಖಂಡಿತ ಇದೆ. ಆದರೆ ಮೈಸೂರಿನ ಮಹಾರಾಜರು ಬಹಳ ಜನೋಪಯೋಗಿದ್ರು, ಎಲ್ಲರಿಗೂ ಬಹಳ ಅವರ ಆಡಳಿತ ಅಂತಕ್ಕಂಥದ್ದು ಅಂತ ಇತ್ತು.
ನೀವು ಮಹಾರಾಜರಿಗೆ ಯಾಕೆ ಹೋಗ್ತೀರಿ? ಇಲ್ಲಿಗೆ ಬರ್ರಿ, ಸ್ವಲ್ಪ ಮುಖ್ಯಮಂತ್ರಿ ಲೆವೆಲ್ಗೆ ಬರ್ರಿ.
ಅಂತ ಮೈಸೂರಿನ ಒಬ್ಬ ಸಿದ್ದರಾಮಯ್ಯನವರು, ಅಂತ ಮೈಸೂರಿನ ಸಿದ್ದರಾಮಯ್ಯನವರು ಒಂದು ಒಳ್ಳೆ ಆಡಳಿತ ಕೊಡ್ತಾರೆ ಅಂತ ನಾವು ಭಾವಿಸಿದ್ವಿ.
ಸ್ವಲ್ಪ ದಯವಿಟ್ಟು ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡಿ. ನೀವು ನಿಮ್ಮ ಮುಖ್ಯಮಂತ್ರಿಗಳ ಕಂಪೇರ್ ಮಾಡಿ ಮಾತಾಡಿ.
ಒಂದು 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 ಇಲ್ಲಿ ಕಡೆ ಒಂದು
ಇರಿ ಇರಿ ಇರಿ
ಯಾವ ರೀತಿಯಲ್ಲಿ ನಾನು
ಆಡಳಿತ ಕೊಡ್ತೀವಿ ಅಂತ ಅನ್ಕೊಂಡಿದ್ವಿ.
ಇರಿ ಯಾದವ್ ಯಾದವ್ ಯಾದವ್
ಬಿಡಲ್ಲ, ಯಾವ ರೀತಿಯಲ್ಲಿ ನೀವು ಬಿಜೆಪಿ ಮುಖ್ಯಮಂತ್ರಿ ನಮ್ಮ ಮುಖ್ಯಮಂತ್ರಿ ಚೆನ್ನಾಗಿ ಕೆಲಸ ಮಾಡೋರು ಹೇಳಿ
ಆದ್ರೆ ಇವತ್ತು ಏನಾಗಿದೆ ಅಂದ್ರೆ ಇವರ ಆಡಳಿತ ಏನಿದೆ ಅಂದ್ರೆ ಒಂದು
ಇರಿ ಇರಿ ಯಾದವ್, ನಿಮ್ಗೆ ಅವಕಾಶ ಸಿಗತ್ತೆ.
ಬೊಮ್ಮಾಯಿ ಈಗ ನಾನು ಬಿಡಲ್ಲ, ಅವರು ಇಂಟರ್ಫೇರ್ ಆಗಿದ್ದಾರೆ ಆಗಲೇ.
ಸಮೃದ್ಧವಾದಂತ ಆರ್ಥಿಕವಾಗಿದ್ದಂತ ಕರ್ನಾಟಕ, 1 ಟ್ರಿಲಿಯನ್ ಎಕಾನಮಿಗೆ ದಾರಿ ಹಾಕಿ ಕೊಟ್ಟಿರ್ತಕ್ಕಂಥ ಕರ್ನಾಟಕ, 1 ಟ್ರಿಲಿಯನ್ ಆರ್ಥಿಕ ಶಕ್ತಿಯಾಗಿ
ಬೊಮ್ಮಾಯಿಯವರು ಕೇವಲ 19-23ರವರೆಗೆ ಮಾಡಿದ ಸಾಲ ಎಷ್ಟು ಗೊತ್ತೇನೋ? 3.75 ಲಕ್ಷ ಸಾಧನೆ ಮಾಡ್ತಾರೆ.
ಇರಿ
ಏನ್ರಿ ಅಷ್ಟು ಸಾಧನೆ
ಬೆಳಿಬೇಕು ಅಂತ ಮಾಡಿದಂತ
ಇರಿ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ
ಮಾಡಿದವರು?
ಕರ್ನಾಟಕ ಇವತ್ತು
ಒಂದ್ ನಿಮಿಷ ಯಾದವ್.
ನಾನು I will not listen.
ಸಾಲದ ರಾಜ್ಯವಾಗಿ
No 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 no,
ಇವರ
ಮಾಡಿರ್ತಕ್ಕಂಥದ್ದು.
ಈ ರೀತಿ ಮಾತನಾಡಿದ್ರೆ ಆಗಲ್ಲ
ಮುಖ್ಯಮಂತ್ರಿಗಳು
ಇವತ್ತು
ಪ್ಲೀಸ್. ನಾನು
ಏನಾಗಿದ್ರು, ಏನ್ ಮಾಡಿ ಜೈಲ್ಗೆ
ಕರ್ನಾಟಕವನ್ನ ಭ್ರಷ್ಟಾಚಾರದ
ನಿಮಗೆ ಅವಕಾಶ ಕೊಟ್ಟಿದ್ದೀನಿ,
ಹೋದ್ರು, ಏನ್ ಮಾಡಿ
ಒಂದು ಗಂಗೋತ್ರಿ
ಅವರು ನಿಮಗೆ ಇಂಟರ್ಫಿಯರ್ ಆದಾಗ ನಾನು
ಬೇರೆಯಲ್ಲಿದ್ದಾರೆ, ಯಾವ
ಮಾಡಿರ್ತಕ್ಕಂಥದ್ದು
ತಡೆದಿದ್ದೀನಿ.
ಕಂಡೀಷನ್ ಇರ್ತಾರೆ,
ಎಸ್
ಇವತ್ತು ಅಲ್ರೇ
ಅವರ ಮುಖ್ಯಮಂತ್ರಿಗಳ ಕಂಪೇರ್ ಮಾಡಿ ನೋಡ್ಲಿಕ್ಕೆ ಕೇಳಿ.
ಪ್ಲೀಸ್ ನಾಗರಾಜ್ ಯಾದವ್ ಅವರೇ, ಪ್ಲೀಸ್
ಅದನ್ನ ಬಿಟ್ಬಿಟ್ಟು ಒಡೆಯರ್ ಬಗ್ಗೆ ಮಾತಾಡ್ತಾರೆ,
ನಾಗರಾಜ ಯಾದವ್, ಇಲ್ಲಿ ಕೇಳಿ,
ಪ್ಲೀಸ್ ಒಂದು ಡೆಕೋರಮ್ ಮೇಂಟೈನ್ ಮಾಡಿ
ದೇವರಾಜರ ಬಗ್ಗೆ ಮಾತಾಡ್ತಾರೆ.
ಇಲ್ಲಿ ಕೇಳಿ,
ದಯವಿಟ್ಟು ದಯವಿಟ್ಟು.
ಸಿದ್ದರಾಮಯ್ಯ ಸಾಹೇಬ್ರು
ಎಸ್
ಇಲ್ಲಿ ಕೇಳಿ
ಮಾಡಿದಂಥ ಕೆಲಸಗಳನ್ನ ನೀವು 1% ಮಾಡ್ಲಿಕ್ಕೆ
ಎಸ್ ಮಹೇಶ್ ಮಹೇಶ್,
ನೋಡಿ, ಅವ್ರಿಗೆ ಮಾತನಾಡಕ್ ನಿಲ್ಸ ಕೇಳಿ, ಅವ್ರಿಗೆ ನಿಲ್ಸ ಕೇಳಿ, ತಿಳಕೇಳಿ, ನಿಮ್ ಮಾತು ಮಾಡಕ್ ಗೊತ್ತಾಗ್ತಾನೆ,
ಸಾಧ್ಯ ಇಲ್ಲ. ನಾ ಅದನ್ನೇ ಹೇಳಿದ್ ನಾನು ನಿಮ್ಗೆ. ಈ ಕೆಲಸ ನೀವು ಮಾಡಿದ್ರಲ್ಲ ಆಗ್ಲೇ, ಬುದ್ಧಿ ಇಲ್ಲ ನಿಮ್ಗೆ?
ಇಲ್ಲ ಇಲ್ಲ, ಅವ್ರು ನಿಲ್ಸಿದ್ರು ನಿಲ್ಸಿದ್ರು, ಒಂದ್ ನಿಮಿಷ.
ನಿಮ್ಗೆ ನಿಲ್ಸ ಕೇಳಿ, ನೀವು ಇಲ್ಲಿ ಕೇಳಿ,
ನಿಲ್ಸಿಲ್ಲ ಅವರು. ಇದೇ ತರ ಮಾಡಿದ್ರು ನನಗೆ ಸಾಧ್ಯವೇ
ಇಲ್ಲ ಇಲ್ಲ
ಯಾವುದು ಮಾಡಿಲ್ಲ, ಇಲ್ಲಿ
ಇಲ್ಲ.
ಇಲ್ಲ ನಾಗರಾಜ್ ಯಾದವ್ ಅವರೇ,
ಕೇಳಿ ನಿಮ್ಗೆ ಇಲ್ಲಿ
ಸಿದ್ದರಾಮಯ್ಯ ಸಾಹೇಬರು ಕೇವಲ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಅಲ್ಲ, ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ಟೊಂಕ ಕಟ್ಟಿ ಕೆಲಸ ಮಾಡಿದಂತ
ಎಸ್ ಅದಕ್ಕೆ ಉತ್ತರ ಕೊಡ್ತಾರೆ. ಎಸ್ ಮಹೇಶ್ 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 ಅವರೇ,
ಮುಗಿತಾ
ಮುಖ್ಯಮಂತ್ರಿಗಳು.
ಮಹೇಶ್
ನೋಡಿ
7 ವರ್ಷ 240 ದಿನ ಕೆಲಸ ಮಾಡು, ಜನಗಳಿಗೋಸ್ಕರ ಕೆಲಸ ಮಾಡೋದು, ಅವ್ರ ಕುಟುಂಬಕ್ಕೋಸ್ಕರ ಕೆಲಸ ಮಾಡೋದಲ್ಲ, ಸಾಮಾಜಿಕ ನ್ಯಾಯದ ಅಲ್ಲ.
ಪ್ಲೀಸ್ ಪ್ಲೀಸ್ ಭಾಷಣ ಮಾಡಬೇಡಿ ನಾಗರಾಜ್ ಯಾದವ್ ಅವರೇ, ದಯವಿಟ್ಟು ದಯವಿಟ್ಟು. ಈಗ ನಿಮಗೆ ಅವಕಾಶ ಕೊಟ್ಟಾಗ ನೀವು ಮಾತನಾಡಿ, ಮಹೇಶ್ ಅಂತ ಕರೆದಾಗ ನೀವು ಮಾತನಾಡೋದಲ್ಲ. ಮಹೇಶ್ ಅವರೇ,
ನಾನು ಹೇಳ್ತಾ ಇದ್ದೀನಿ ಕೇಳಿ,
ನೋಡಿ
ಮಹೇಶ್ ಅವರೇ
ಹಿಂದುಳಿದವರಿಗೆ, ದಲಿತರವರಿಗೆ ಮತ್ತೆ ಅಲ್ಪಸಂಖ್ಯಾತ ಕೊಟ್ಟಂತ
ನೋಡಿ ನಾಗರಾಜ ಇರು ಬ್ರದರ್, ಇರು,
ಪ್ಲೀಸ್ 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 ಮಹೇಶ್ ಅವರೇ,
ಕಾರ್ಯಕ್ರಮಗಳು ಇವ್ರ ಜೀವನದಲ್ಲಿ ಯೋಚನೆ ಮಾಡ್ಲಿಕ್ಕೂ
ಇಲ್ಲಿ ಇಲ್ಲಿ ಇಲ್ಲಿ
ಇರಿ ಇರಿ ಮಹೇಶ್.
ಸಾಧ್ಯ ಇಲ್ಲ.
ಒಂದ್ ನಿಮಿಷ,
ಯಾಕೆ ಇವ್ರ ಮ್ಯಾನಿಫೆಸ್ಟೋ
ನಾಗರಾಜ್ ಯಾದವ್ ಯಾದವ್ ಅವರೇ, ಈ ರೀತಿ ಮಾತನಾಡಿದ್ರೆ ನಾನು ಮೈಕ್ ಮ್ಯೂಟ್ ಮಾಡಬೇಕಾಗತ್ತೆ, ದಯವಿಟ್ಟು
ಅವ್ರಿಗೆ ಹೇಳಿ, ಅವ್ರಿಗೆ ಮಾತಾಡ್ಬೇಕು, ಅವ್ರು
ಇಲ್ಲಿ ಇಲ್ಲಿ
ಮೈಕ್ ಮ್ಯೂಟ್ ಮಾಡಿಸ್ಬೇಕಾಗತ್ತೆ.
ಆ ಮಾತನ್ನ ಅವ್ರಿಗೆ ಹೇಳ್ಬೇಕಾಯ್ತು ನೀವು.
ಎಲ್ಲ
ಮೈಕ್ ನಾನು ಆಗ್ಲೇ ತಡೆದೆ ಅವರನ್ನ, ಆಗ್ಲೇ
ಆ ಮಾತು ಯಾಕೆ ಹೇಳಿದ್ರೆ ನೀವು ಆ ಮಾತನ್ನ?
ಓ
ತಡೆದಿದ್ದೀನಿ
ನಾವು ಮಾತಾಡುವಾಗ ಅವ್ರು ಯಾಕೆ ಇಂಟರ್ಫಿಯರ್
ಇಲ್ಲಿ
ನಾನು. ಮೈಕ್
ಆಗ್ತಾರೆ?
ಕೇಳಿ,
ಮ್ಯೂಟ್ ಮಾಡಿಸ್ಬೇಕಾಗತ್ತೆ ನಾಗರಾಜ್ ಯಾದವ್ ಅವರೇ,
ನಾವು ಕೆಲಸ ಮಾಡಿದ್ವಿ, ಸಾಧನೆ ಮಾಡಿದ್ದೀವಿ,
ಕೇಳತ್ತೇನೆ, ಏನ್ ಸಾಧನೆ
ಪ್ಲೀಸ್.
ನಾವು 7 ವರ್ಷ
ನೀವು ಮಾತನಾಡಿದ್ದು ಜನರಿಗೆ ರೀಚ್
ಮಾಡಿರೋದು ಮಣ್ಣಾಕಟ್ಟೆ ಇಲ್ಲಿ ಕೇಳ್ರೆ,
you should understand.
ಆಗಲ್ಲ.
ಇಲ್ಲಿ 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 ಕೇಳಿ
ಈ ಮಾತು ಅವ್ರಿಗೆ ಹೇಳ್ಬೇಕಾಯ್ತು ನೀವು, ಅವ್ರು ಅರ್ಥ
ಎಸ್ ಎಸ್ ಮಹೇಶ್ ಮಹೇಶ್
ನೋಡಿ ಸರ್,
ಮಾಡ್ಕೋಬೇಕು.
ಮಹೇಶ್, ಇರಿ
ಮಾತಾಡುವಾಗ ಇನ್ನೊಬ್ರು
ಬಹಳ ಸಮೃದ್ಧ, ಒಂದ್ ನಿಮಿಷ ರೀ,
ಇರಿ ಇರಿ ಇರಿ
ಮಾತಾಡ್ಬಾರ್ದು, ಅರಿವಿಲ್ಲ ನಿಮ್ಗೆ.
ಬಹಳ ಸಮೃದ್ಧವಾದಂತ ಆರ್ಥಿಕ ಸ್ಥಿತಿ ಇದ್ದಂತ ಕರ್ನಾಟಕ ಒಂದು
ಸಾಲ
ಇರಿ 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 ಇರಿ
ಒಂದು ಒಂದು
ಈ ರಾಜ್ಯನ ದಿವಾಳಿ ಮಾಡಿದ್ರು
ಇರಿ,
ಒಂದು ಒಂದು
ಯಾರು?
ಬರ್ತೀನಿ,
ಒಂದು ಒಂದು
ಇವರು ಮುಖ್ಯಮಂತ್ರಿಗಳು,
ಯಾಕಷ್ಟು ಇರಿ
ಒಂದು ಟ್ರಿಲಿಯನ್ ಎಕಾನಮಿಗೆ ದಾರಿದೀಪವನ್ನು ಮಾಡಿಕೊಟ್ಟಂತ ರಾಜ್ಯ ಇವತ್ತು ಯಾವ ಪರಿಸ್ಥಿತಿಗೆ ರಾಜ್ಯ ಹೋಗಿದೆ?
ಬಿಜೆಪಿಯವರು.
ಇವತ್ತು ಕರ್ನಾಟಕ ಇವರ ಆಡಳಿತದ ಒಳಗಡೆನೆ ಕರ್ನಾಟಕ ಇವತ್ತು ಅತ್ಯಂತ ದೊಡ್ಡದಾದಂಥ ಸಾಲ ಮಾಡಿರ್ತಕ್ಕಂಥದ್ದು,
ಇರಿ,
ಅರೆ
ಅತ್ಯಂತ ದೊಡ್ಡದಾದಂಥ
ನನಗೆ ಇರಿ ಇರಿ ಇರಿ
ಬೊಮ್ಮಾಯಿಯವರು 3.75 ಲಕ್ಷ ಸಾಲ
ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು
ನಾಗರಾಜ್ ಯಾದವ್ ಅವರೇ, ಪ್ರಶ್ನೆ ಕೇಳ್ತೀನಿ,
ಮಾಡಿದ್ರಲ್ರಿ,
ಗೊತ್ತೈತಾನೆ.
ಇರಿ ಇರಿ.
ಲಕ್ಷ ಕೋಟಿಗಳು ಸಾಲ
ಹಾಗಾದ್ರೆ
ಯಾಕೆ
ಮಾಡಿದ್ರಲ್ಲ, ಯಾರನ್ನ ಕೇಳಿ
ಯಾವುದು ಇವತ್ತು
ಇರಿ
ಬೊಮ್ಮಾಯಿ ಅವರು 3.75 ಲಕ್ಷ ಕೇವಲ 3 ವರ್ಷದಲ್ಲಿ ಮಾಡಿದ್ರು.
8 ಲಕ್ಷ ಕೋಟಿ ಸಾಲ ಇವತ್ತೇನು ಕರ್ನಾಟಕದಲ್ಲಿದೆ.
ನಾವು ಅಧಿಕಾರ ಬಿಟ್ಕೊಂಡು ನಾವು 18ರಲ್ಲಿ ಅಧಿಕಾರ
ಆ 8 ಲಕ್ಷ ಕೋಟಿ ಸಾಲಗೆ 5 ಲಕ್ಷ ಕೋಟಿ ಸಾಲ ಮಾಡಿದಂತವ್ರು ಸಿದ್ದರಾಮಯ್ಯನವರು.
ಇರಿ ಇರಿ ಇರಿ
5 ಲಕ್ಷ ಕೋಟಿ
ನಾವು ಮಾಡಿರೋ
ಇರಿ, ನಾನು
ಸಾಲ ಮಾಡಿದಂತವ್ರು ಸಿದ್ದರಾಮಯ್ಯನವರು.
ಹೇಳ್ತೀನಿ ಕೇಳಿ, ನೀವು ಕೇಂದ್ರ ಸರ್ಕಾರದಲ್ಲಿ ನಮ್ಮ
ಸಾಲದ ವಿಚಾರಕ್ಕೆ ಬರ್ತೀನಿ.
ಗೊತ್ತಾಯ್ತಾನೆ?
ಕೊಡೋ ಭಾಗನ ಸರಿಯಾಗಿ
ಮಹೇಶ್ ಅವರೇ,
ಇವತ್ತು ಯಾವ್ದು 5 ಲಕ್ಷ ಕೋಟಿ
ಕೊಡ್ರಿ, ನಾವ್ ಯಾಕೆ ಸಾಲ ಮಾಡ್ತೀವಿ?
ನಾಗರಾಜ್ ಯಾದವ್, ದಯವಿಟ್ಟು
ಸಾಲ ಒಂದಲ್ಲ ಎರಡಲ್ಲ
ನಮ್ಮ ಭಾಗ ಹೇಳ್ತೀನಿ
ನಿಮ್
5 ಲಕ್ಷ ಕೋಟಿ.
ಕೇಳಿ, ನಮಗೆ ಬರಬೇಕಾಗಿರೋ ಸಾಲ,
ಪರವಾಗಿಯೇ ಕ್ವಶನ್ ಕೇಳ್ತಾ ಇದ್ದೀನಿ, ನಿಮ್
ಗೊತ್ತಾಯ್ತಾನೆ?
ನಮ್ಗೆ ಬರ್ಬೇಕಾದ್ರೆ ಹಣಕಾಸು ಕೊಟ್ಟಿದ್ದೆ ಆದ್ರೆ ನಾವ್ ಯಾಕೆ ಸಾಲ ಮಾಡ್ತಾ ಇದ್ವಿ?
ಪರವಾಗಿಯೇ ಕ್ವಶನ್ ಕೇಳ್ತಾ ಇದ್ದೀನಿ. ಮಹೇಶ್ ಅವರೇ, ಇಲ್ಲಿ ಕೇಳಿಸ್ಕೊಳ್ಳಿ.
ಹಾ ಹ್ಮ್
ಸಾಲದ ವಿಚಾರ ತೆಗೆದಿರಿ ನೀವು, ನಾನು ಅದೇ ಕಾರಣಕ್ಕಾಗಿ ಇಲ್ಲಿ ಒಂದು ಅಂಕಿಅಂಶವನ್ನು ನಿಮ್ಮ ಮುಂದೆ ಇಡ್ತೀನಿ.
ಹ್ಮ್
ರಾಜ್ಯ ಸರ್ಕಾರದ ಸಾಲ 7.6 ಲಕ್ಷ ಕೋಟಿ, 65 ಲಕ್ಷ ಕೋಟಿ.
ಹ್ಮ್
ನರೇಂದ್ರ ಮೋದಿಯವರ ಕಾಲದಲ್ಲಿ 53 ಲಕ್ಷ ಕೋಟಿಯಷ್ಟು ಸಾಲ ಇತ್ತು.
ಹ್ಮ್
ಇವತ್ತು 196 ಲಕ್ಷ ಕೋಟಿಯಷ್ಟು ಸಾಲ
ಹೇಳಿ ಹೇಳಿ
ಎಸ್, ಒಳ್ಳೆ ಪ್ರಶ್ನೆ.
ದೇಶದ ಮೇಲೆ ಇದೆ.
ಅವ್ರಿಗೆ.
ಎಸ್, ಒಳ್ಳೆ ಪ್ರಶ್ನೆ ಕೇಳಿ.
ನೀವು
ದೇಶನ ಅಡ ಇಟ್ಟಿದ್ದಾರೆ
ಎಸ್,
ಸಿದ್ದರಾಮಯ್ಯ ಅವರ
ಅವರು,
ಒಳ್ಳೆ ಪ್ರಶ್ನೆ,
ಸಾಲದ ಬಗ್ಗೆ ಮಾತಾಡೋದು, ಮೋದಿ
ಅಡ ಇಟ್ಟಿದ್ದಾರೆ,
ಒಳ್ಳೆ ಪ್ರಶ್ನೆ
ಸಾಲದ
ಜನಗಳ ಬೀದಿಗೆ
ಕೇಳಿದ್ರೆ ಸುಮ್ಮನೆ
ಬಗ್ಗೆ ಮಾತಾಡಬೇಕಾ?
ತಂದ್ದಾರೆ, ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ರೇಟ್
ಕೂರಿ, ನಾ ಉತ್ತರ ಕೊಡ್ತೀನಿ.
ಇರಿ ಇರಿ ಇರಿ,
ತಂದ್ದಾರೆ.
ಇರ್ರಿ,
ಉತ್ತರ ಕೊಡ್ಲಿ ಅವರು,
I agree with that.
ಉತ್ತರ ಕೊಡ್ತೀನಿ ನೋಡಿ. ಆಯ್ತು ನೋಡಿ,
ಉತ್ತರ ಕೊಡ್ಲಿ. ಇರಿ
ಏನ್ ನಾಚಿಕೆ ಆಗ್ಬೇಕು, ದೇಶ ಎಲ್ಲ ಸಾಲ ಇಟ್ಬಿಟ್ರಲ್ರಿ, ನಮ್ಮನ್ನ ಹಡ ಇಟ್ಬಿಟ್ರಲ್ರಿ, ಬುದ್ಧಿ ಇದೆಯಾ ನಿಮ್ಗೆ?
ನಾನು ಇಲ್ಲಿ ಕೇಳ್ರಿ, ಈ ದೇಶದ 188 ಲಕ್ಷ ಕೋಟಿ ಸಾಲ ಮಾಡಿದ್ದೀವಿ. ಈ ದೇಶವನ್ನ ಕಟ್ಲಿಕ್ಕೋಸ್ಕರ, ದೇಶ ಕಟ್ಲಿಕ್ಕೆ ಮಾಡಿರ್ತಕ್ಕಂಥದ್ದು.
ನೀವು ಸಾಲ ಮಾಡಕ್ಕೆ ಓಟ್ ಕೊಟ್ರೆ ಜನ, ಈ ಜನ ಓಟ್ ಕೊಟ್ರೇನ್ರಿ?
ಇರಿ, ಯಾದವ್ ಅವರೇ, ಯಾದವ್ ಅವರೇ, ಇರಿ
ಗೊತ್ತಾಯ್ತಾನೆ? ಈ ದೇಶವನ್ನ ಇವತ್ತು 4 ಟ್ರಿಲಿಯನ್ ಎಕಾನಮಿ ಆಗಿ ಜಗತ್ತಿನಲ್ಲಿ 4ನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಕ್ಕೆ ಈ ದೇಶದಲ್ಲಿ ಏನು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ, ಯಾವ್ದ್ರಿ ಮಾಡಿದಿರ?
ಸೇಮ್ ಫಾರ್ಮುಲಾ ತಗೊಂಡಿದ್ದೆ ಆದ್ರೆ ಕರ್ನಾಟಕ ಎರಡನೇ GST ಕೊಡ್ತಾರಲ್ಲ, ಈ
ನೀವು ಮಾಡಿರ್ತಕ್ಕಂಥ capital investment ಯಾವ್ದ್ರಿ ನಿಮ್ದು?
ಇರಿ ಇರಿ ಇರಿ,
ರಾಜ್ಯ ಅಭಿವೃದ್ಧಿ ಹತ್ರ ಹೋಗಿದೆ.
ಕ್ಯಾಪೆಕ್ಸ್ ಮೇಲೆ ತಗೊಂಡ್ರೆ ಒಂದೇ ಒಂದು
ನಿಮಗೆ ಉತ್ತರ ಸಿಗುತ್ತೆ ರೀ,
ಇವತ್ತೇಂದ್ರೆ 4 ಲಕ್ಷ ಬಜೆಟ್ ನ
ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ತಗೊಂಡ್ರೆ
ಉತ್ತರ ಕೊಡೋದಕ್ಕೆ
ಕೊಡ್ತೀವಲ್ಲ.
ರಾಜ್ಯಕ್ಕೆ
ಇಲ್ಲ, ಒಂದ್ ನಿಮಿಷ
ಅವಕಾಶ ಕೊಡ್ತೀನಿ. ಇರಿ
ಬಂಡವಾಳ ಹಾಕಿರುವಂತ ಕೆಲಸ, ಬಂಡವಾಳ ಹಾಕದೆ ಇವತ್ತು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಬಿಟ್ಟು ರಾಜ್ಯದ ಆರ್ಥಿಕ ಸ್ಥಿತಿಯನ್ನ ದಿವಾಳಿ ಮಾಡಿದಂತವ್ರು ನೀವು.
ತಿಳ್ಕೊಳ್ಳಿ, ಒಂದ್ ನಿಮಿಷ ತಿಳ್ಕೊಳ್ಳಿ. 200 ಲಕ್ಷ ಕೋಟಿಗಳ ಸಾಲ ಮಾಡಿರ್ತಕ್ಕಂಥವ್ರೆ ನಾಚಿಕೆ ಆಗ್ಬೇಕ್ರಿ. ಈ ದೇಶವನ್ನ ದಿವಾಳಿತನ ಮಾಡಿರ್ತಕ್ಕಂಥವ್ರು, ಈ ನಿರುದ್ಯೋಗ ಜಾಸ್ತಿ ಮಾಡಿರ್ತಕ್ಕಂಥವ್ರು.
ಇವತ್ತು 187 ಲಕ್ಷ ಕೋಟಿ ಸಾಲ ಮಾಡಿರೋದು ಭಾರತ ಜಗತ್ತಿನಲ್ಲಿ 3ನೇ
ಇರಿ ಇರಿ
No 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 no,
ಆರ್ಥಿಕ ಶಕ್ತಿಯಾಗಿ
ಮಹೇಶ್ ಅವರೇ, ಇಲ್ಲಿ ಕೇಳಿಸ್ಕೊಳ್ಳಿ, ಇಲ್ಲಿ
ನಿಮ್ಗೆ
ಹೊರಹೊಮ್ಮುವಂತ ಕೆಲಸ
ಕೇಳಿಸ್ಕೊಳ್ಳಿ.
ಸರಿಯಾದ ಉತ್ತರ ಇಲ್ಲ.
ನಮ್ಮ ಬಂಡವಾಳ ಹಾಕಿರುವಂತದ್ದು.
ನಾಗರಾಜ್ ಯಾದವ್ ಪ್ಲೀಸ್ ಪ್ಲೀಸ್.
ಸಾಲಗಾರ ಮಾಡಿರೋದು ರಾಜ್ಯ ದೇಶ.
ನೀವು ಕೇಳಕ್ಕೆ ಬಿಡ್ತಿರಲ್ಲ, ನಿಮ್ಮ ಹತ್ರ ತಾಕತ್ತಿಲ್ಲಲ್ಲ ಕೇಳಕ್ಕೆ, ನಿಮ್ಮ
ಮಹೇಶ್ ಅವರೇ, ಮಹೇಶ್ ಅವರೇ,
ಹೆಂಗ್ರಿ 200 ಲಕ್ಷ ಕೋಟಿ ಯಾಕ್ರಿ ಸಾಲ ಮಾಡಿದ್ರಿ?
ಹತ್ರ ಸಂಯಮ ಇಲ್ಲಲ್ಲ, ನಿಮ್ಮ ಹತ್ರ ಕೇಳಲಿಕ್ಕೆ.
ಮಹೇಶ್ ಅವರೇ,
ಯಾಕೆ ಸಾಲ ಮಾಡಿದ್ರಿ?
188 ಲಕ್ಷ ಕೋಟಿ ಸಾಲ ಎಸ್ ದೇಶ ಕಟ್ಲಿಕ್ಕೆ ಸಾಲ ಮಾಡಿದ್ವಿ.
ಯಾಕೆ ಸಾಲ ಮಾಡಿದ್ರಿ? ಈ ದೇಶ ಹರಾಜಿ
ಇರಿ ಇರಿ,
ನೀವೇನ್ ದೇಶದ ಅಧೋಗತಿ ಮಾಡಿಲ್ವೋ
ಏನು ನಿಮ್ಗೆ ಓಟ್ ಕೊಟ್ಟಿದ್ದು ಸಾಲ ಮಾಡಕ್ಕೇನ್ರಿ?
ಅಲ್ಲಿಗೆ ಬರ್ತೀನಿ. ನಾಗರಾಜ್
ಸಾಲ ಮಾಡಿ
ಆ ಕಾರಣಕ್ಕೆ ದೇಶವನ್ನ ಸಾಲ ಮಾಡಿದ್ವಿ ನಾವು.
ಯಾದವ್ ಪ್ಲೀಸ್ ಪ್ಲೀಸ್.
ಅಂಬಾನಿಯವರಿಗೆ ಅದಾನಿಯವರಿಗೆ ಸಾಲ ಮನ್ನಾ ಮಾಡಕ್
ಬೇರೆ ಗೊತ್ತಾಯ್ತಾನೆ,
ಒಬ್ರು
ಕೊಟ್ರಿ,
ಗೊತ್ತಾಯ್ತಾನೆ.
ಮಾತಾಡುವಾಗ ಇನ್ನೊಬ್ರು ಮಾತಾಡಬೇಡಿ.
ಅದನ್ನ ಮಾಡ್ತಾ ಇರ್ತೀನಿ
ಇಲ್ಲಿ ನೋಡಿ, ಒಂದೇ
ನಾ
ನೋಡಿ ತಿಳ್ಕೊಳ್ಳಿ.
ಒಂದು ಮಾತು ಹೇಳ್ತೀನಿ.
ಕರೆಕ್ಟಾಗಿ ಹೋಗ್ತಿದೆ
ಅದ್ವಾನಿ
ಇಲ್ಲಿ ನಾವು
ಚರ್ಚೆ.
ನೋಡಿ, ಇವರು 4-5 ಜನ ಕುಟುಂಬಗಳಿಗೆ ಸಹಾಯ ಮಾಡಿದಂಥವ್ರು, ಈ
ಇಲ್ಲಿ ಕೇಳಿ, 188 ಲಕ್ಷ ಈ
ಇರಿ
ದೇಶ ಹಡ ಇಟ್ಟಿರ್ತಕ್ಕಂಥವ್ರು, ಎಲ್ಲ ಏರ್ಪೋರ್ಟ್ಗಳ ಪ್ರೈವೇಟೈಸ್ ಮಾಡಿದವರು.
ದೇಶವನ್ನ ಜಗತ್ತಿನಲ್ಲಿ ಶ್ರೇಷ್ಠ ರಾಷ್ಟ್ರವನ್ನ ಮಾಡ್ಲಿಕ್ಕೆ ಸಾಲ ಮಾಡಿದ್ವಿ.
ಇರಿ ನಾಗರಾಜ್ ಯಾದವ್,
ಏನ್ ಮಾತಾಡ್ತೀರಿ?
ಭಾರತವನ್ನ ಕಟ್ಟಕ್ಕೋಸ್ಕರ ಬಂಡವಾಳವನ್ನ ಹಾಕಿದ್ವಿ ನಾವು.
ಮಹೇಶ್ ಅವರು ಇಲ್ಲಿ ಕೇಳಿಸ್ಕೊಳ್ಳಿ, ಇಲ್ಲಿ ಕೇಳಿಸ್ಕೊಳ್ಳಿ.
ಏನ್ರಿ ಈ
ನೀವು ಹೇಳಿದ್ರಿ
ಗೊತ್ತಾಯ್ತಾನೆ?
ದೇಶದ ನಿರುದ್ಯೋಗ ಜಾಸ್ತಿ ಆಗಿದೆ
ಪ್ಲೀಸ್ ಪ್ಲೀಸ್.
ಯಾವುದು
ನಿಮ್ಮಿಂದಾನೆ.
ನಾಗರಾಜ್ ಯಾದವ್ ದಯವಿಟ್ಟು ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈ ರೀತಿ ಮಾತಾಡಿದ್ರೆ
45 ವರ್ಷ ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ರೇಟ್, 2 ಲಕ್ಷ ಕೋಟಿ.
ಇಲ್ಲಿ
ನಾನು ಮೈಕ್ ಮ್ಯೂಟ್ ಮಾಡಿಸ್ತೀನಿ ಅಷ್ಟೇ, ಅಷ್ಟೇ, ಮೈಕ್ ಮ್ಯೂಟ್ ಮಾಡಿಸ್ತೀನಿ.
ಇವರ ಮೈಕ್ನ ಮ್ಯೂಟ್ ಮಾಡಿ ಮೊದಲು, ನನಗೆ ಸಮಯ ಕೊಡಿ.
ಇಲ್ಲಿ ಇಲ್ಲಿ ನೋಡಿ ಸರ್,
ಮಹೇಶ್ ಅವರು
ನಾಚಿಕೆ ಆಗ್ಬೇಕು.
ನೀವು ಪ್ರಶ್ನೆ ಕೇಳಿದ್ರಿ ನೀವು.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಇದು Asianet news network ಪ್ರಸ್ತುತಿ.